ಹಾಯ್, ನಮಸ್ಕಾರ ಎಲ್ಲರಿಗೂ. ಇವತ್ತೆಲ್ಲಿ ಬಂದಿದ್ದೀನಿ ಅಂತ ನಿಮ್ಗೆ ಏನಾದ್ರು ಗೆಸ್ ಮಾಡ್ತಾ ಇದ್ದೀರಾ? ನಾನು ಬಂದಿದ್ದೀನಿ ಇವತ್ತು ಮಕ್ಕಳಿಗೆ swimming ನ ಕಲಿಸೋ ಜಾಗಕ್ಕೆ ಬಂದಿದ್ದೀನಿ. ನೋಡಿದ್ರಲ್ಲ, ಸಮ್ಮರಲ್ಲಿ ಆ್ಯಕ್ಟಿವಿಟೀಸ್ಗಳು ಜಾಸ್ತಿ ಇರ್ತವೆ. ಹಾಗಾಗಿ ಆ್ಯಕ್ಟಿವಿಟೀಸ್ ಅಂದರೆ ನಾನು ಕರ್ಕೊಂಬಂದಿರೋದು ಇಲ್ಲಿ ನಮಗೆ ಸ್ವಲ್ಪ ಒಂದು 2 ಕಿಲೋಮೀಟ್ರು ಸ್ವಲ್ಪ ದೂರ ಆಗುತ್ತೆ. ಮಕ್ಕಳೆಲ್ಲ ಯಾವ ಥರ ಮಾಡ್ತಾ ಇದ್ದಾರೆ ನೋಡ್ರಿ. ನನ್ನ ಮಗ ಮತ್ತು ಮಗಳು ಮತ್ತು ಇನ್ನು ಹಿಂದೆ ಮನೆ ಹುಡುಗರು ಬಂದಿರೋ ಅಂಥದ್ದು ತೋರಿಸ್ತೀನಿ ನೋಡಿ, ಮಕ್ಳಿಗೆ ಎಷ್ಟು ಜನ ಇದ್ದಾರೆ ಅಂತ. ಪಾಪು. ಹಾ.
ಇಲ್ಲೇ ನಿಂತ್ಕೊಳ್ಳಿ, ನಾವ್ ಅಲ್ಗ್ ಹೋಗ್ ಬರ್ತೀವಿ.
ಹಾ.
ಪಾಪ ಇಲ್ಲೇ ಇರ್ತಾನೆ.
ಹುಷಾರ್.
ಅಲ್ಲಿ ಆಳ ಐತೆ.
ಸರಿ, ಹುಷಾರ್.
ಇಲ್ಲಿ ಹಿಡ್ಕೊ, ಹಿಡ್ಕೊ, ಇಲ್ಲಿ ಹಿಡ್ಕೊ.
ಅಲ್ಲೇ ಇರು. ಏ, ಇಲ್ಲೇ ಇರು, ಇಲ್ಲೇ ಇರು, ಇಲ್ಲೇ ಇರು. ಎಷ್ಟ್ ಜನ ಮಕ್ಳಿದ್ದಾರೆ. ಹೋಗ್ಬೇಡಪ್ಪ. ಯಾವ ಕಡೆ?
ಆ ಕಡೆ ಆಳ ಜಾಸ್ತಿ ಇರೋದು, ಈ ಕಡೆ ಇಲ್ಲ ಆಳ.
ಏಯ್, ಬೇಡ, ಬರ್ರಿ ಈ ಕಡೆಗೆ. ಬೇಡ, ಈ ಕಡೆ ಬರ್ರಿ. ಆಳ ಆಯ್ತಲ್ಲಿ, ಹೋಗ್ಬೇಡ್ರಿ. ಏಯ್, ತಲೆಗೆ ಹಾಕ್ಬೇಡ್ರಮ್ಮ. ಅಮ್ಮು, ಆ ಕಡೆ ಹೋಗ್ಬೇಡ್ರಿ. ಪಾಪ, ಹಾಯ್ ಮಾಡೋ. ಓಯ್, ಬೇಡ. ಬೇಡ ಬೇಡ, ನೀರ್ ಕುಡ್ದು ಬಿಡ್ತಾನೆ.
ಬೇಡ, ಟೂಬ್ ಹಾಕ್ರಿ, ಟೂಬ್ ಹಾಕ್ರಿ ಅವನಿಗೆ. ಚೆನ್ನಾಗೈತೇನೋ ಪಾಪ.
ಮುಳುಗಲ್ಲ ಬಾರೋ, ಅದು ಮುಳುಗಲ್ಲ ಬಿಡೋದು, ಟ್ಯೂಬ್ ಮುಳುಗಲ್ಲ ಅದು. ಆಡ್ಕೊಂಡು ಹೋಗೋ, ಕಾಲಾಡ್ಸೋ ಕಾಲು.
ನೋಡಿದ್ರಲ್ಲ ಮಕ್ಕಳೆಲ್ಲ ಎಷ್ಟು ಖುಷಿಯಾಗಿ swimmingನ ಕಲ್ತ್ಕೊತಾ ಇದ್ದಾರೆ ಅಂತ. ನನಗಂತೂ ಹೇಳ್ಕೊಡೋಕೆ ಬರಲ್ಲ. ಅಲ್ಲಿ ಕೋಚರ್ ಇರ್ತಾರೆ ಅಂತ ಅಂದ್ಕೊಂಡು ಹೋದೆ, ಆದರೆ ಕೋಚರ್ ಏನೂ ಇರಲಿಲ್ಲ. ಬಟ್ ಹಿಂಗೆ ಆಡ್ತಾ ಆಡ್ತಾ ಕಲ್ತ್ಕೊತಾನೆ ಅಂತ ಅಂದ್ಕೊಂಡೆ. ನಿಮಗೆ ವಿಡಿಯೋ ಇಷ್ಟ ಆಗಿದೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.